ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ಬೆಳಿಗ್ಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಅಡುಗೆ ಮನೆ ಅವಾಂತರ ಈ ರೀತಿ ಇದೆ. ಸಿಂಕುನ್ ತುಂಬ ಪಾತ್ರೆ ಇದೆ. ಸ್ವಲ್ಪ ತೊಗರಿಕಾಯಿನೂ ಕೂಡ ಬಿಡಿಸಿಟ್ಕೊಂಡಿದ್ದೀನಿ ಸಾಂಬಾರು ಮಾಡೋಣ ಅಂತ. ಮಕ್ಕಳು ಆದಮೇಲೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಟಿಫನ್ ಬಂದು ಚಪಾತಿ ಮತ್ತು ಚಟ್ನಿ ಮಾಡಿದೆ. ಇವತ್ತು ಮೂಡಿರಲಿಲ್ಲ, ತುಂಬ ಚಳಿ ಇರೋದ್ರಿಂದ ಬೆಂಗಳೂರಲ್ಲಿ ಏಳೋದಕ್ಕೂ ಮನಸ್ಸಿರಲ್ಲ, ಆದರೂ ಕೂಡ ಎದ್ದೇಳಲೇಬೇಕಲ್ವ. ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಹಾಗಾಗಿ ಪಲ್ಯ ಮತ್ತು ಸಾಗು ಮಾಡೋಕ್ಕೆ ಹೋಗಲಿಲ್ಲ. ಚಟ್ನಿನೇ ಮಾಡಿ ಮಕ್ಕಳಿಗೆ ಸ್ಕೂಲಿಗೆಲ್ಲ ಕಳಿಸಿ ಕೆಲಸನ ಸ್ಟಾರ್ಟ್ ಮಾಡಿದೆ. ಯಾವಾಗಲೂ ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು ಇಟ್ಕೋತಾ ಇದ್ದೆ. ಚಳಿ ಇರೋದ್ರಿಂದ ರಾತ್ರಿ ಪಾತ್ರೆ ತೊಳಿಲಿಲ್ಲ, ಹಾಗೆ ಸೋಂಬೇರಿತನದಿಂದ ಮಲ್ಕೊಂಡ್ಬಿಟ್ಟಿದ್ದೆ. ಅದು ಬೆಳಗ್ಗೆ ಜಾಸ್ತಿ ಪಾತ್ರೆ ಆಗಿತ್ತು. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೇಲೇ ಇರ್ತಾರೆ, ಮನೇಲಿ ಏನು ಕೆಲಸ ಅವರಿಗೆ, ಯಾವಾಗಲೂ ಫೋನ್ ನೋಡಿಕೊಂಡು ಆರಾಮಾಗಿರ್ತಾರೆ ಅಂತ ಹೇಳ್ತಾರೆ ಎಷ್ಟೋ ಜನ. ಮನೇಲಿದ್ದೀವಿ, ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ ಅಂದ ಮಾತ್ರಕ್ಕೆ ಮನೇಲಿ ಕೆಲಸನೇ ಇರಲ್ವಾ, ಆರಾಮಾಗೇ ಇರ್ತೀವ? ಇದೆಲ್ಲ ಕೆಲಸ ಅಲ್ವಾ? ಟೈಮಿಗೆ ಸರಿಯಾಗಿ ಟಿಫನ್ನು, ಅಡುಗೆ, ಪಾತ್ರೆ ತೊಳೆಯೋದು, ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ಇದೆಲ್ಲ ಕೆಲಸನೇ ಇರುತ್ತಲ್ವ? ಫೋನ್ ನೋಡ್ಕೊಂಡು ಕೂತ್ಕೊಂಡಾಗ ಮಾತ್ರ ನಾವು ಕಾಣಿಸ್ತೀವ, ಕೆಲಸ ಮಾಡುವಾಗ ಮಾತ್ರ ಕಾಣಿಸಲ್ವ? ಇದು ಎಲ್ಲರ ಮನೇಲೂ ಇರೋದಿಲ್ಲ. ಕೆಲವ್ರ ಮನೇಲಿ ಅರ್ಥ ಮಾಡಿಕೊಂಡು ಮನೇಲಿ ಹೆಲ್ಪ್ ಮಾಡ್ತಾರೆ, ಕೆಲಸಗಳಲ್ಲಿ ಕೈ ಜೋಡಿಸ್ತಾರೆ. ನಮ್ಮ ಮನೇಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ನನಗೆ ಕೈ ಜೋಡಿಸ್ತಾರೆ. ಕೆಲವ್ರ ಮನೆಗಳಲ್ಲಿ ಅರ್ಥ ಮಾಡ್ಕೊಳ್ಳಲ್ಲ, ಏನು ಕೆಲಸ ಅವ್ರ ಮನೇಲಿ ಇರ್ತಾರಲ್ಲ ಅವರೇ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡಿರ್ತಾರೆ. ಹಂಗೆ ಮಾಡಬಾರ್ದು. ಮನೇಲಿ ಯಾರು ಇರ್ತಾರೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿಕೊಟ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದು ನನ್ನ ಅಭಿಪ್ರಾಯ. ನಾನು ಯಾವಾಗಲೂ ಮಡಿಕೆ ಚಪಾತಿನೇ ಮಾಡೋದು, ಸಾಫ್ಟಾಗಿರುತ್ತೆ ಅಂತ. ಫಸ್ಟು ಚಪಾತಿ ಹಿಟ್ಟಿಗೆ ಎಣ್ಣೆ ಎಲ್ಲ ಸವರಿ ಈ ರೀತಿ ಮಡಿಕೆ ಮಾಡಿ ಇಟ್ಕೋತೀನಿ. ಆಮೇಲೆ ಎಲ್ಲನೂ ಒಸ್ತಿ ಇಟ್ಕೊಂಡು ಬೇಯಿಸ್ತೀನಿ. ಎಷ್ಟು ಬೇಗ ಎದ್ದು ಕೆಲಸ ಮಾಡಿಕೊಂಡ್ರೂ ಟೈಮು ಬೇಗ ಆಗುತ್ತೆ. ಕೆಲಸ ಮಾಡ್ತಾನೆ ಇರ್ತೀವಿ, ಆದರೆ ಟೈಮ್ ಮಾತ್ರ ಓಡ್ತಾ ಇರುತ್ತೆ. ಇದು daily routine ಆಗಿರುತ್ತೆ. ದಿನ ಬೆಳಗಾದರೆ ಏನು ಟಿಫನ್ ಮಾಡಲಿ, ಏನು ಸಾಂಬಾರು ಮಾಡಲಿ ಅಂತ ತಲೆ ಕೆಡುತ್ತೆ.
ಚಪಾತಿ ಹಿಟ್ಟನ್ನು ಒಸಿವಾಗ ಆದಷ್ಟು ಎಡ್ಜಲ್ಲಿ ತೆಳ್ಳಗೆ ಇರಲಿ, ಮಧ್ಯದಲ್ಲಿ ಮಾತ್ರ ತೆಳ್ಳಗೊತ್ತಿ ಎಡ್ಜಲ್ಲಿ ದಪ್ಪು ಕೊತ್ತಿದ್ರೆ, ಅಂದರೆ ಮಂದ ಇದ್ದರೆ ಚೆನ್ನಾಗಾಗಲ್ಲ ಚಪಾತಿ. ಸುತ್ತ ತೆಳ್ಳಗೆ ಇರಬೇಕು, ಆವಾಗ ಚೆನ್ನಾಗಿ ಚಪಾತಿ ಉಬ್ಬಿ ಬರುತ್ತೆ. ತಿನ್ನೋದಕ್ಕೂ ಕೂಡ ತೆಳ್ಳಗೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಟಿಫನ್ ಎಲ್ಲ ಮಾಡಿಟ್ಟು ಟಿಫನ್ ಪಾತ್ರೆ ಎಲ್ಲ ತೊಳೆದು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಕ್ರೀಮ್ ಹಾಕೋತಾ ಇದ್ದೀನಿ. ಮಗಳಿಗೆ ರಜಾ ಇರೋದ್ರಿಂದ ಅವಳೇ ಪೂಜೆ ಎಲ್ಲ ಮಾಡಿದ್ಲು. ನಾನು ಹಾಗೆ ಜಸ್ಟ್ ಕೈ ಮುಗಿದು ಅಡುಗೆ ಮಾಡೋದಕ್ಕೆ ಅಂತ ಹೋದೆ. ಕೆನೆನ ಕೂಡಾಕಿದೆ, ಇದರಿಂದ ಬೆಣ್ಣೆ ಮಾಡ್ಕೋತೀನಿ. ಈ ಬೆಣ್ಣೆನ ದೇವ್ರ ದೀಪ ಹಚ್ಚೋದಕ್ಕೆ ಅಂತ ಉಪಯೋಗಿಸ್ಕೋತೀನಿ. ಫ್ರೀಝರಲ್ಲಿ ಇಟ್ಟಿದ್ರಿಂದ ಗಟ್ಟಿಯಾಗಿತ್ತು, ಅದನ್ನು ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಹಾಗೆ ತೊಗರಿಕಾಯಿನ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ ನನ್ನ ಮಗಳ ಜೊತೇಲಿ ಮಾತಾಡ್ತಾ. ಹಸಿಕಾಯಿ ಸೀಸನ್ ಬಂದಿರೋದ್ರಿಂದ ನಮ್ಮನೇಲಿ ಈ ನಡುವೆ ಅವರೆಕಾಯಿ, ತೊಗರಿಕಾಯಿ, ಅಳಸುಂಡೆ ಕಾಳು ಅಂತ ಮಾಡ್ತಾನೇ ಇದ್ದೀವಿ. ನನ್ನ ಮಗಳು ಅದೇ ಅಂತ ಇದ್ದಾಳೆ, ಯಾವಾಗಲೂ ಇದೇ ಸಾಂಬಾರೇ ಮಾಡ್ತೀಯಲ್ಲಮ್ಮ ಅಂತ. ಅದನ್ನೇ ಮಾತಾಡ್ತಾ ತೊಗರಿಕಾಯಿನ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಮನೇಲೂ ಕೂಡ ತುಪ್ಪ ಖಾಲಿಯಾಗಿತ್ತು ಮಕ್ಕಳಿಗೆ. ನಂದಿನಿ ತುಪ್ಪ ತಂದು ಕೊಟ್ಟಿದ್ದರು, ಅದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದನ್ನು ತಂದಿದ್ದ ತಕ್ಷಣ ಡೈರೆಕ್ಟಾಗಿ ನಾನು ಬಾಕ್ಸ್ಗೆ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ಕಾಯಿಸಿಟ್ಕೋತೀನಿ. ವೀಳ್ಯದೆಲೆ, ಸ್ವಲ್ಪ ಮೆಂತ್ಯ ಪುಡಿ, ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಕಾಯಿಸಿಟ್ಕೊಂಡು ಆಮೇಲೆ ಬಾಕ್ಸ್ಗೆ ಹಾಕೋತೀನಿ. ಆವಾಗ ಘಮ ಘಮ ಅಂತ ಚೆನ್ನಾಗಿರುತ್ತೆ ತುಪ್ಪ. ತುಪ್ಪ ಕಾಯೋದಕ್ಕೆ ಇಟ್ಬಿಟ್ಟು ಈ ಕಡೆ ಆಲೂಗೆಡ್ಡೆ ಬದನೆಕಾಯಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಸಾಂಬಾರಿಗೆ ಅಂತ. ಹಸಿಕಾಯಿ ಸೀಸನ್ ಆಗಿರೋದ್ರಿಂದ ಒಂದಿನ ಉಪ್ಸಾರು, ಒಂದಿನ ಹುಳಿ ಸಾರು, ಒಂದಿನ ಉಪ್ಪಿಟ್ಟು, ಒಂದಿನ ಪಲಾವು ಎಲ್ಲದಕ್ಕೂ ಸೇರಿಸೋದ್ರಿಂದ ಮಕ್ಳಿಗೂ ಕೂಡ ನಾವು ಬೇಜಾರು ಮಾಡ್ತೀವಿ ಅಂತ ನನಗೆ ಅನಿಸುತ್ತೆ. ಆದರೆ ಏನು ಮಾಡೋದು, ಹಸಿಕಾಯಿ ಸಿಗೋದು ಸೀಸನಲ್ಲಿ ಮಾತ್ರ. ನಮ್ಮನೆಯವ್ರು ತುಂಬ ಇಷ್ಟಪಟ್ಟು ತಿಂತಾರೆ, ಆದರೆ ಮಕ್ಕಳಿಗೆ, ಈಗಿನ ಕಾಲದ ಮಕ್ಕಳಿಗೆ ಇಷ್ಟನೇ ಆಗಲ್ಲ. ಹಾಗೆ ತುಪ್ಪ ಕೂಡ ಕಾಯ್ತು ಬಾಕ್ಸ್ಗೆ ಹಾಕೋತಾ ಇದ್ದೀನಿ.
ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಈರುಳ್ಳಿ, ಟೊಮೊಟೊ, ಕರಿಬೇವು, ಹಾಗೆ ತೊಗರಿಕಾಯಿ, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ತೀನಿ. ನಾನು ಡೈರೆಕ್ಟಾಗಿ ಹೀಗೆ ಮಾಡ್ಕೋತೀನಿ, ಈಸಿ ಕೂಡ ಆಗುತ್ತೆ, ಬೇಗ ಕೂಡ ಸಾಂಬಾರಾಗುತ್ತೆ. ಇದು ಎಣ್ಣೆಯಲ್ಲಿ ಬಾಡೋವರೆಗೂ ರುಬ್ಬೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಕೆಲವರು ತೊಗರಿಕಾಯಿ, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊನ ಹಾಕಿ ಬೇಯಿಸಿಟ್ಕೊಂಡು ಆಮೇಲೆ ಮಸಾಲೆನ ಸೇರಿಸ್ತಾರೆ. ನಾನಿಲ್ಲಿ ಫಸ್ಟು ಒಗ್ಗರಣೆ ಹಾಕ್ಕೊಂಡು ಆಲೂಗೆಡ್ಡೆ, ಬದನೆಕಾಯಿ, ತೊಗರಿಕಾಯಿನ ಎಣ್ಣೆಲಿ ಬಾಡಿಸಿ ಮಸಾಲೆನ ರುಬ್ಬಾಕಿ 2 ವಿಷಲ್ ಬರೆಸ್ತೀನಿ. ಸಾಂಬಾರು ಕೂಡ ರೆಡಿಯಾಗಿರುತ್ತೆ. ಒಂದು ಸೈಡಲ್ಲಿ ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ದೆ. ಏನು ಮಸಾಲೆ ಹಾಕಿರ್ತೀವಿ ಮಿಕ್ಸಿ ಜಾರಲ್ಲಿ ಆದಷ್ಟು ಮಸಾಲೆ ಅದರಲ್ಲೇ ಮೆತ್ಕೊಂಡಿರುತ್ತೆ. ಬಿಸಿನೀರನ್ನೇ ನಾನು ಸೇರಿಸೋದು. ಸಾಂಬಾರು ಬೇಗ ಕೂಡ ಆಗುತ್ತೆ ಹಾಗೂ ಚೆನ್ನಾಗಿರುತ್ತೆ. ತಣ್ಣೀರು ಹಾಕೋದಕ್ಕಿಂತ ಈ ರೀತಿ ಬಿಸಿ ನೀರನ್ನು ಕಾಯಿಸಿಟ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಕುಕ್ಕರ್ ವಿಷಲ್ ಬರೋವರೆಗೂ ಅಡುಗೆ ಮನೆಯೂ ಕ್ಲೀನ್ ಮಾಡಿ ಇಟ್ಕೊಂಡೆ, ಹಾಗೆ ಪಾತ್ರೆನೂ ಕೂಡ ತೊಳೆದಿಟ್ಕೊಂಡೆ. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಈಸಿ ಆಗುತ್ತೆ. ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮುಖ ಎಲ್ಲ ತೊಳ್ಕೊಂಡು ದೇವ್ರ ದೀಪ ಹಚ್ತಾಯಿದ್ದೀನಿ.
ಕೆನೆ ಕೂಡಾಕಿದ್ನಲ್ಲ, ಬೆಣ್ಣೆ ತೆಗೆಯೋಣ ಅಂತ ಈ ರೀತಿ ಸ್ವಲ್ಪ ಹೊತ್ತು ಈ ರೀತಿ ತಿರುಗಿಸಿದ್ರೆ ಬೆಣ್ಣೆ ತಾನಾಗೆ ಬರುತ್ತೆ. ಮಿಕ್ಸಿ ಜಾರ್ಗೆ ಹಾಕಿ ಅದನ್ನೆಲ್ಲ ಬಿಸಿನೀರು ಕಾಯಿಸಿ ತೊಳೆದು ಇದೆಲ್ಲ ಮಾಡೋದಕ್ಕಿಂತ ಈ ರೀತಿ ಸ್ವಲ್ಪ ಹೊತ್ತು ಟಿವಿ ನೋಡ್ತಾ ಈ ಥರ ಸುತ್ತಿದ್ರೆ, ಅಂದರೆ ಈ ಥರ ತಿರುಗಿಸಿದ್ರೆ ಬೆಣ್ಣೆ ತಾನಾಗೆ ಬಂದಿರುತ್ತೆ. ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ಒಂದು 15 ದಿವಸದ ಕೆನೆಯಲ್ಲಿ ಇಷ್ಟು ಬೆಣ್ಣೆ ಬಂದಿದೆ. ಇದನ್ನು ನಾನು ದೇವ್ರ ದೀಪ ಹಚ್ಚೋದಕ್ಕೆ ಅಂತ ಇಟ್ಕೋತೀನಿ. ಒಂದು ಸೈಡಲ್ಲಿ ಬೆಣ್ಣೆನ ಕಾಯ್ಸೋಕೆ ಇಟ್ಕೊಂಡು ಪುಳಿಯೋಗರೆ ಪುಡಿ ಖಾಲಿಯಾಗಿತ್ತು. ನನ್ನ ಮಗ ಬೆಳಗ್ಗೆ ಟಿಫನ್ನು ಪುಳಿಯೋಗರೆ ಮಾಡಿಕೊಡಮ್ಮ ಅಂತ ಹೇಳಿದ. ಹಾಗಾಗಿ ಪುಳಿಯೋಗರೆ ಪುಡಿ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ದೇವರ ದೀಪ ಕಚ್ಚೋದ್ರಿಂದ ಸ್ವಲ್ಪ ಕರ್ಪೂರನ ಸೇರಿಸ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಪುಳಿಯೋಗರೆ ಪುಡಿ ಕೂಡ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಹುರಿದಿಟ್ಕೊಂಡು ತಣ್ಣಗಾದ ಮೇಲೆ ಪುಡಿ ಕೂಡ ಮಾಡಿಟ್ಕೊಂಡೆ. ಬೆಳಗ್ಗೆ ಪುಳಿಯೋಗರೆ ಗೊಜ್ಜು ಕೂಡ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಬಾಕ್ಸ್ಗೆ ಪುಳಿಯೋಗರೆ ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಪುಳಿಯೋಗರೆ. ಇದು ಬೆಳಗಿನ ವ್ಲಾಗ್ ಅಂತಲೇ ಹೇಳ್ಬೋದು. ಹರೆ ಬರೇಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಮಕ್ಕಳು ಹೋಗುವಾಗ ವೀಡಿಯೋ ಮಾಡ್ಕೊಳ್ಳೋದು ತುಂಬ ಕಷ್ಟ. 7:30ಗೆ ಬಸ್ ಬರೋದ್ರಿಂದ ನಾನು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ. ಅದರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಪುಳಿಯೋಗರೆ ಅನ್ನ ಕಲಿಸ್ಕೊತಾ ಇರೋದು. ಇದು ನನ್ನ ಡೈಲಿ ವ್ಲಾಗ್ಸ್ ಅಂತಲೇ ಹೇಳ್ಬೋದು, ಅಂದರೆ daily routine ಅಂತಲೇ ಹೇಳ್ಬೋದು. ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.